ಚಳ್ಳಕೆರೆ ಬಾಗಲಕೋಟೆಯಿಂದ ಎಷ್ಟು ದೂರ ಆಗುತ್ತೆ?
ಹಾಂ, ಇಲ್ಲಿಂದ ಒಂದು ಎರಡುನೂರು ಆಗ್ಬೋದು ರೀ ಅದು. ನೂರು ಎರಡುನೂರು.
ಅಲ್ಲ, ಒಂದು ರಾತ್ರಿ ಹೋಗುತ್ತಾನ?
ಹಾಂ, ಇಲ್ಲ ರೀ, ಒಂದು ನಾಲ್ಕು ತಾಸ್ನಾಗ ಹೋಗ್ಬೋದು.
ಹಾಂ, ಹೌದಾ?
ಹೇಳ ಲಕ್ಷ್ಮಣ್. ಹಾಂ, ಹೇಳ.
ಓ ಹೋ ಹೋ ಹೋ.
ಬಾಗಲಕೋಟೆ ಐತ್ನ ಹೇಳ. ಇಲ್ಲ ಮಾಮ, ಇಲ್ಲ ಇಲ್ಲ. ಎಲ್ಲಿದಿ? ಬಾಗಲಕೋಟೆಗಿದ್ದೀನಾ? ಈಗ ಚಳ್ಳಕೆರೆಗ ಹೊಲ ಅದ ಎರಡು ಎಕರೆ.
ಎರಡು ಎಕರೆ ಇಲ್ರಿ, ಇಪ್ಪತ್ತೇನ ಮೂವತ್ತು ಎಕರೆ ಐತ್ರಿ.
ಇಲ್ಲಿ ಕೊಡದ್ ನೋಡು.
ಯಾರ್ರಿ ಅವರು?
ಅವನ ರೀ ಚಳ್ಳಕೆರೆದವ್ ನೋಡು.
ಇವರು ಬೇರೆ ಏನ್ರಿ?
ಅವ್ರು ಬೇರೆ ರೀ.
ಹಲೋ ರೀ, ಹೇಳ್ರಿ ತಮ್ಮಾರ. ಅಲ್ಲೇ ಚಳ್ಳಕೆರೆ ಒಳಗ್ರಿ ಒಟ್ಟು ಸಸ್ತಾ ಹೊಲ ಅದಾವ ಅಂತ ಅನಿಸ್ತ್ರಿ ನಮ್ಗೆ. ಯೋ ಮೊನ್ನೆ ಈಗ ಒಂದು ತಿಂಗಳದಿಂದ ನಾಲ್ಕು ಎಕರೆ ಹೊಲ ಏಳುವರೆ ಲಕ್ಷ ಇತ್ರಿ. ಅದೇನು ಮಾರಾಟ ಆಗೈತೆ ಗೊತ್ತಿಲ್ಲ, ಐತೆ ಅಂದಿದ್ರು ಅವರು ಅನ್ನಾರು. ಈಗ ನಿನ್ನೆ ಸಂಜೆ ಮುಂದೆ ನೋಡಿದ್ನಿ, ಮತ್ತೆ ಇಪ್ಪತ್ತು ಎಕರೆನ ಮೂವತ್ತು ಎಕರೆ ಐತ್ರಿ ಅದು ಹೊಲ, ಏಳು ಲಕ್ಷ ಹೇಳ್ಯಾರ. ಅವ್ರ ಫೋನ್ ನಂಬರ್ನು ಅದಾವು.
ಅವ್ರ ಹೆಸರು ಕುಮಾರ ಅನಗಂಡಿ ಅಂತ ಹೇಳಿ.
ಆ ಅವ್ರ ಹೆಸರು ಏನೋ ಐತ್ರಿ. ಇಲ್ಲ, ನಾ ವಿಡಿಯೋ ಬಿಡ್ತೀನಿ ತಗೋರಿ. ಇಲ್ಲೇ ಆ ವಿಡಿಯೋದೊಳಗೆ ಅವ್ರ ಹೆಸರು ಅವರೆಲ್ಲ ಫೋನ್ ನಂಬರ್ನು ಅದಾವು. ನೀವು ಸ್ವಲ್ಪ ಎನ್ಕ್ವೈರಿ ಮಾಡ್ರಪ್ಪ ಅದನ್ನ. ಫೋನ್ ಇಟ್ರಿ ನೋಡ್ರಿ ಅವರು. ಯಾಕನ್ರಿ ಯಾಕನ್ರಿ
ಲೋನ್ ರೊಕ್ಕ ಇಲ್ರಿ ಅವ್ರ ಕಡೆ. ರೊಕ್ಕ
ಲೋನಿನ ದಿನ ಹೇಳೇ ಇಲ್ಲ, ಇಟ್ಟು ಬಿಟ್ರಿ ಅವರು. ಲೋನ್ ಸಿಗ್ತೈತೆ ಅಂತ ಹೇಳ್ರಿ.
ಏ ಲೋನು ಸಿಗ್ತೈತ್ರಿ ಅನ್ನಾರ, ಲೋನು ಸಿಗ್ತೈತ್ರಿ ನಿಮ್ಗೆ ಬೇಕಂದ್ರ.
ಹಾಂ, I C I C ಬ್ಯಾಂಕ್ನಾಗ, H D F C ಬ್ಯಾಂಕ್ನಾಗ.
hello ರೀ
ಹಾಂ,
ಮೇಡಮ್. ಹಾಂ ರೀ, ಹಾಂ ರೀ. ಅಯ್ಯೋ, ಬಂದೇನ್ರಿ ನಾ ಶಿರೂರಿಗೆ. ಹಲೋ ರೀ ಮಾಮ, ಅವ್ರ ಹೆಸರು ಕುಮಾರ್ ಅನಗಂಡಿ ಇರ್ಬೇಕ್ರಿ. ಹೌದ್ರಿ.
ಹೌದನ?
ಇವ್ರ ಮೇಡಮ್ ಎಲ್ಲ ಕೇಳ್ಕೊಂಡಾರಿ, ಎಲ್ಲ ಲೋನ್ ಗೀನ್ ಎಲ್ಲ ಸ್ಯಾಂಕ್ಷನ್ ಆಕೈತ್ರಿ.
I C I C ಇಲ್ಲಂತರೂ ಆಗುತ್ತೆ, ಇಲ್ಲಂತರೂ ಆಗುತ್ತೆ ಬಾಗಲಕೋಟೆಗ.
ಸೂರಿ I C ಇಲ್ಲಿ ಬಾಗಲಕೋಟೆ ಅಂದ್ರೆ ಆಗತೈತ್ರಿ.
I C I C bank already ನಾ ತೊಗೊಂಡೇನಿ ಐದು ಲಕ್ಷ ರೂಪಾಯಿ ಒಂದ್ಸರಿ.
I C I C bank ಆಗತ್ರಿ. H D F C already ಅವ್ರು ತೊಗೊಂಡಾರಿ ಈಗ ಐದು ಲಕ್ಷ ಒಂದ್ಸರಿ.
ಈಗ ಬಜಾಜ್ನಾಗೂ ಸಿಗುತ್ತೆ, ಬಡ್ಡಿ ಜಾಸ್ತಿ.
ಬಜಾಜ್ ಫೈನಾನ್ಸ್ ಒಳಗೂ ಸಿಗತ್ರಿ, ಬಟ್ ಜಾಸ್ತಿ ರೀ.
ಹಾಂ, ಐದು ನಿಮಿಷನಾಗ ಒಂದು ದಿವ್ಸದಾಗ ಮಾಡ್ತಾರ ಅವ್ರು ಬಜಾಜ್ನಾರಂತೂ.
ನಾನು
ಅಲ್ಲಿನೂ ತೊಗೊಂಡಿನ್ರಿ ನಾ.
ಹಾಕಿ ಹಾಕಿ ಹಾಕಿಲ್ರಿ ಇಲ್ಲಿ ಅಲ್ಲಿ.
ಏನು ಮಾಡೋದ್ರಿ, ಲೋನ್ ಮಾಡಿ.
ಅಲ್ಲ ರೀ, ನಾ ಹೇಳೋದು ಕೇಳ್ರಿ, ಇಲ್ಲಿ ಹಾಕಿಲ್ರಿ ಅಲ್ಲಿ. ಈಗ ನೋಡ್ಬೇಕ್ರಿ, ಈಗ ಗಾಡಿ ಏನು ಮಾಡ್ರಿ
ಚಳ್ಳಕೆರೆ ಆಗೈತೆ ನೋಡಿ ಅಲ್ಲಿ ಅಷ್ಟೇ. ಅವ್ರ ಅವ್ರ ನಂಬರ್ ಐತೆ ನನ್ನ ಕಡೆ. ಶಿವಕುಮಾರ ಏನೈತಿ ಅವ್ನ ಹೆಸರು, ಕುಮಾರ ಏನೋ ಏನೈತ್ರಿ. ಅವರು ಈ ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾರ ಅವರು.
ಬೇಸ್ರಿ ಹಂಗಾರ ಒಂದು ಎಕರೆ ಹೊಲ. ಹಲೋ ಹಲೋ, ಎಲ್ಲಿದ್ರಿ ಮಾಮ?
ಬೇಷ್ ಬೇಷ್ ಅಲ್ರಿ? ಹಾಂ.
ಆ ಮುತ್ತು ಮಾಮ ಅದಾನನ್ರಿ? ಯಾಕ್ರಿ ಫೋನ್ ಐತೆ ಅಲ್ರಿ? ಇವ್ರ ಮೇಡಮ್ ಅವ್ರು ಬಂದಾರಿ.
ಚಳ್ಳಕೆರೆಯಾಗ ಹೊಲ ಅದಾವ್ರಿ, ಒಂದ್ ಎಕರೆಗೆ ಏಳು ಲಕ್ಷ ರೂಪಾಯಿ ರೀ.
ಹ್ಞೂ
I C I C bank ಒಳಗೆ ಲೋನ್ ಕೊಡ್ತಾರ.
ಲೋನ್ ಕೊಡ್ತಾರೆ, ಎಚ್ ಡಿ ಎಫ್ ಸಿ ಬ್ಯಾಂಕ್ನಾಗ ಕೊಡ್ತಾರ.
ನಾವು ನಾವೇನು ಎಚ್ ಡಿ ಎಫ್ ಸಿ ಬ್ಯಾಂಕ್ ಒಳಗೆ ಕೊಡ್ತಾರ.
ಹಾಂ, ಏನಿದು ಇಲ್ಲ, ಗ್ಯಾರಂಟಿ ಬೇಡ, ಏನೂ ಬೇಡ.
ಏನು ಬೇಡ, ನೀವು ನಾವು ತಗೋತೇವಂದ್ರೆ ಅವರು ತಗೋತಾರ. ಮೇಡಮ್ ಅವ್ರು ಕೊಡ್ತೀನಿ ನೋಡ.
ಹ್ಞೂ, ಯಾರ್ರೀ
ಆ ರೀ
ಯಾರ್ರೀ?
ಯಾವ ರೀ ಚಳ್ಳಕೆರೆ ಕಡೆದಾರಿ ಅವ್ರು, ಅವರು ಅಷ್ಟ ಬರ್ತಾರೆ.
ಹೌದ್ರಾ?
ನಾವು
ಹೌದಾ? ಕಟ್ ಮಾಡಿದ್ರೇನ?
ತಗೊಳ್ಳೋ ಮನಸ್ಸಿಗೆ ವಾಲ್ಯ ಅಂದ್ಬಿಡ್ಬೇಕು.
ಅದ ಅದ ಎಲ್ಲಿ ಮೈ ಮೇ
ನೀವು ಮಾತಾಡ್ತೀರಾ ಇಲ್ಲ ಅಷ್ಟ ಹೇಳ್ರಿ. ಏ ಮತ್ತೆ ವಾಲ್ಯ ಅಂದ್ರೆ ವಾಲ್ಯ ಅಂತ ಹೇಳ್ಬೇಕ್ರಿ.
ಎಲ್ಲ ವಿಡಿಯೋ ಐತಿ ಅಂತ ಹೇಳ್ರಿ, ಬಿಡ್ತೀನಿ.
ವಿಡಿಯೋ ಐತ್ರಿ ಮೇಡಮ್ ಅವ್ರ ಕಡೆ, ವಿಡಿಯೋ ಐತ್ರಿ, ಫೋನ್ ಐತ್ರಿ,
ವಿಡಿಯೋ ಐತಿ, ಅವ್ರ ಫೋನ್ ನಂಬರ್ ಅದಾವ ಅಂತ ಹೇಳ್ರಿ. ಏನು ಹೆಲ್ಪ್ ಮಾಡಂತ ಹೇಳ್ರಿ ಅವ್ರಿಗೆ. ನಮ್ಗೆ ಲೋಕಲ್ದಾರ ಅಕ್ಕಾರ ಹೆಲ್ಪ್ ಮಾಡಂತ ಹೇಳ್ರಲ್ಲ.
ಕೊಡ್ತೀವಿ ಕೇಳ್ರಿ ಎಲ್ಲ.
ಏನ್ರಿ ಅವ್ರ ಹೆಸರು?
ಈರಣ್ಣ ರೀ,
ಹಲೋ ರೀ ತಮ್ಮಾರ, ನಮಸ್ತೆ ರೀ. ಅದು ನಿನ್ನೆ ಚಳ್ಳಕೆರೆ ಒಳಗ್ರಿ, ಈಗ ಒಂದು ಹದಿನೈದು ದಿವಸದಿಂದನೂ ಒಬ್ರು ಬಂದಿದ್ರಿ. ಅವ್ರು ರಿಯಲ್ ರಿಯಲ್ ಎಸ್ಟೇಟ್ ಕೆಲಸನ ಮಾಡ್ತಾರ ಅವ್ರು. ಅದು ಗುಡ್ಗಾಡ ಐತ್ರಿ ಏರಿಯಾ. ಏಳು ಲಕ್ಷ ರೂಪಾಯಿ, ಏಳುವರೆ ಲಕ್ಷ ರೂಪಾಯಿ ಅಂದಿದ್ರು. ನಾಲ್ಕು ಎಕರೆ ಇತ್ತದ. ಈಗ ನಿನ್ನೆ ಸಂಜೆ ಮುಂದೆ ನೋಡೀನ್ರಿ ನಾ, ಇಪ್ಪತ್ತು ಎಕರೆನ ಮೂವತ್ತು ಎಕರೆ ಹೊಲ ಐತ್ರಿ ಅದು. ಏಳು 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 ಲಕ್ಷ ಅಂತ ಹೇಳ್ಯಾರ್ರಿ. ಅವ್ರ ನಂಬರ್ ಐತಿ. ನಿನ್ನೆ ಸಂಜೆ ಮುಂದೆ ನೋಡಿ ನಾ ವಿಡಿಯೋ ಬೇಕಾದ್ರೆ ಬಿಡ್ತೀನಿ. ನೀವು ಒಟ್ಟು ಅಲ್ಲಿ ಲೋಕಲ್ದಾರ ಹಾಕಿರಲ್ಲ, ಎನ್ಕ್ವೈರಿ ಮಾಡಲ್ಲ. ನಾವು ಒಟ್ಟು ಬೇಕಾದ್ರೆ ಹ್ಞೂ ಅಂದ್ರೆ ರೊಕ್ಕ ಜಮಾ ಮಾಡ್ಕೊಂಡ್ ಬರ್ತೀವಿ. ಅಲ್ಲಿ ಯಾರೋ ಪರಿಚಯ ಇಲ್ಲ ನಮಗೆ, ಅದಕ್ಕೆ. ಅದ ಅದ ಇವ್ರ ತಮ್ಮಾರು ಹೇಳಿದ್ರು. ಅದಕ್ಕೆ ನೀವು ಹ್ಞೂ ಅಂತಂದ್ರ ಇಲ್ಲಿ ಮತ್ತೆ ಎಚ್ ಡಿ ಎಫ್ ಸಿ ಬ್ಯಾಂಕ್ನ್ಯಾಗ ಲೋನ್ ಕೊಡ್ತಾರ, I C I C ಬ್ಯಾಂಕ್ನ್ಯಾಗ ಲೋನ್ ಕೊಡ್ತಾರ. ಏನು ಪ್ರೂಫ್ ಬೇಡ, ಏನು ಬೇಡ ಅವ್ರಿಗೆ. ತಿಂಗಳಿಗೆ ಕಟ್ಟಬೇಕಷ್ಟ, ತಿಂಗಳಿಗೆ ಬಿಟ್ಟು ಬಿಡ್ಲಾರ್ದ ಲೋನ್ ಕಟ್ಟಬೇಕು ಏನ್ರಿ. ಅದು ಇಲ್ಲಿ ಅಂತೂ ಕೊಡ್ತಾರೆ ನಮ್ಮ ಬಾಗಲಕೋಟೆಗ. ವಿಚಾರ ಮಾಡ್ರಿ ಬೇಕಾರೆ. ಅವ್ರು ವಿಡಿಯೋ ಬಿಡಂದ್ರೆ ಬಿಡ್ತೀನಿ ನಾನು ನಿಮ್ಗೆ ಇವತ್ತ. ಈ ಸೈಟ್ ಹೆಸರಿಲ್ಲ, ಅದು ಒಂದು ಅವ್ರೊಬ್ರು ಅದಾರ ಕುಮಾರನ ಏನೈತ್ರಿ ಅವ್ರ ಹೆಸರು. ಅವ್ ಆ ವಿಡಿಯೋ ಬಿಡ್ತೀನಿ ತಗೋರಿ, ನಾನು ನಿಮ್ಗೆ ಇಲ್ಲಿ ತಮ್ಮಾರಿಗೆ ಬಿಟ್ಟಿರ್ತೀನಿ, ನಿಮ್ಗೆ ಅವ್ರು ಬಿಡ್ತಾರ. ಹ್ಞೂ ಕೇಳ್ರಿ, ಅದನ್ನ ಇದು ಮಾಡ್ರಿ. ಎಲ್ಲ ಓಕೆ ಐತಂತಂದ್ರ ಸ್ವಲ್ಪ ನಾನು ರೊಕ್ಕ ಜೊಕ ಜಮಾ ಮಾಡ್ಕೊಂಡು ಅಟ್ಲೀಸ್ಟ್ ಒಂದರ ಎಕರೆ ಹಿಡಿಯೋಣಂತ, ಒಂದರ ಎಕರೆ ಹಿಡಿಯೋದೈತಿ ಆಸೆ ನಮಗಲ್ಲಿ. ಯಾರೂ ಪರಿಚಯ ಇಲ್ಲಾರ್ದಕ್ಕೆ ನಾ ಏನು ಮಾಡಿದೆ, ಹೆದರಿದ್ದೀನಿ ನಾನು. ನೀವು ಮತ್ತೆ ಅಲ್ಲೇ ಲೋಕಲ್ದಾರ ಹಾಕಿರಿ ಅಂತಂದ್ರೆ ಅಟ್ ಎನ್ಕ್ವೈರಿ ಮಾಡ್ರಲ್ಲ. ಹ್ಞೂ, ಇಲ್ಲೇ ಕೊಡ್ತೀನಿ ನೋಡ್ರಿ ತಮ್ಮಾರ್ ಕೈಯಾಗ. ಅವ್ರಿಗೆ ಬಿಡ್ತೀವಿ ವಿಡಿಯೋ. ನಾನು ಅವ್ರ ಗಾಡ್ಯಾಗ ಹತ್ತಿದ್ದೆ, ಇಲ್ಲಿ ಕೊರಿಯರ್ ಗಾಡಿ ಇದು. ಹ್ಞೂ, ಸುಮ್ಮ ಹತ್ತಿ ಹೊಂಟಿದ್ದೆ ಅಂದೆ ನಾನು, ಹೊಲಾರ ಹಿಡಿಬೇಕಿಲ್ರಿಪ್ಪ, ಅಲ್ಲಿ ಚಳ್ಳಕೆರೆಯಾಗ ಸಸ್ತಾ ಅದ ನೋಡು ಅಂತ ಹೇಳಿದ್ನಿ. ಅದಕ್ಕೆ ನಿಮ್ಗೆ ಹಚ್ಚಿದ್ರಿ ಫೋನ್ ಅವ್ರು. ಏನ್ರಿ ಏನಿಲ್ಲ, ಈಗೇನು ಎನ್ಕ್ವೈರಿ ಮಾಡೋದು ಅಟ್ಲೀಸ್ಟ್. ಅವು ಏನು ಸುಳ್ಳದಾವ ಕರೆ ಅದಾವ, ಆದ್ರೆ ಅವ್ರು ವಿಶ್ವಾಸದ ಮಂದಿನ ಅದಾರ್ರಿ. ಅವ್ರು ಮಾತಾಡ್ತಾರ. ಅವ್ರು ಏನೋ ಕುಮಾರನ ಶಿವಕುಮಾರನ ಏನೈತಿ ಅವ್ರ ಹೆಸರು.
ಕುಮಾರ್ ಅಣಗಂಡಿ ರೀ ಅವ್ರ ಹೆಸರು.
ಇಲ್ಲ ಇಲ್ಲ, ಹೊಲ ಮಾರೋರ್ದು ಅವ್ರು ರಿಯಲ್ ರಿಯಲ್ ಎಸ್ಟೇಟ್. ಅದನ್ನ ವಿಡಿಯೋ ಬಿಡ್ತೀನಿ ನೋಡ್ರಿ. ನಾವು ಫೋನ್ ನಂಬರ್ ಅದಾವ, ಎಲ್ಲ ಅದಾವ ಅದ್ರಾಗ. ಹಾಂ ರೀ, ಈಗ ನಾ ಹೋಗೋ ಮುಂದೆ ಅವ್ರ ನಂಬರ್ ಇಸ್ಕೊಂಡು ಹೋಗ್ತೀನಿ, ಬಿಡ್ತೀನಿ ರೀ ಆಮೇಲೆ. ಹ್ಞೂ ರೀ, ಇಲ್ಲ ರೀ ತಮ್ಮ. ಹ್ಞೂ
ಹಲೋ ರೀ ಮಾಮ.
ಹೋತನ್ರಿ ಟ್ರೈನ್?
ಹಾಂ ರೀ, ಹೋಗೈತಿ ಟ್ರೈನ್.
ಹೋಗಿ ನಿಂತಿತ್ತನ ಇದು?
ಟ್ರೈನ್ ಈಗ ಹೋಗ್ತದೆ ಜಸ್ಟ್.
ಹಾಂ, ಇನ್ನೀಗ ಹೋತಲ್ಲ, ಹೋತಲ್ಲ ಇನ್ನೀಗ.
ಹಾಂ,
ಒಂದು ರೋಡ್ ಮಾಡಬಾರ್ದ್ರಿ ಮ್ಯಾಲೆ ಲಘು ಲಘುನ. ಪ್ರತಿ ಆರು ತಾಸಿಗೊಮ್ಮೆ ಇಷ್ಟು ಜಾಮ್ ನೋಡ್ರಿ ಇದು.
ಹೌದು.
ಟಿಕೆಟ್ ಏನಾತ್ರಿ ಅವ್ರು ನಿಮ್ ಗೆಳೆಯರ ತಾಯಿಯರ್ಗೆ ಆರಾಮಾತಿಲ್ಲ?
ಈಗ ಒಯ್ಯಾತಾರ ಈಗ ರೀ ಗಾರ್ಡನ್
ಎಕ್ದಮ್ ಪಾರ್ಸಿ ಹೊಡಿತನ್ರಿ.
ಪಾರ್ಟಿ ಹೊಡೆದೈತಿ.
ಎಷ್ಟ್ರಿ ವಯಸ್ಸು?
ಹಾಂ ರೀ.
ವಯಸ್ಸು ಎಷ್ಟಿತ್ತು?
ವಯಸ್ಸು ಒಂದು ನಲ್ವತ್ತೈದು ನಲ್ವತ್ತಾರು ಇರ್ಬೇಕು.
ಹೌದ್ರಾ?
ಹಾಂ, ಸಣ್ಣವ್ರು ಭಾಳ.
ಅಷ್ಟ ಸಣ್ಣವ್ರಾದ್ರು ಹೌದಲ್ಲ? ಏನು ಎಲ್ಲರೂ ಊರಿಗೆ ಹೋಗಿದ್ರೇನ್ರಿ?
ಇಲ್ರಿ, ಮನ್ಯಾಗ ರೀ.
ಈ ಅಮ್ಮ ನೋಡ್ರಿ ದಿನಾನು ಆ ಕೆಲ್ಸಕ್ಕೆ ಹೋಗ್ತಾಳ್ರಿ. ಆ ಅಮ್ಮ ಅದ ನೋಡ್ರಿ.
ಹೌದು ರೀ, ಹೌದು.
ಆ ಅಮ್ಮ ಕೊಟ್ಟು ಹೆಲ್ಪ್ ಮಾಡ್ರಿ ಯಾರ ನೀವು.
ಮಾ ನಾವು ಬಂದ್ರೆ ಅಂದ್ರೆ ಕರ್ಕೊಂಡು ಹೋಗ್ತೀನಿ ನಾನು.
ಹಂಗಲ್ರಿ, ನಿಮ್ದು ಯಾವಾರ ಸಂಘ ಸಂಸ್ಥೆ ಇದ್ರ ಆ ಅಮ್ಮ ಕೊಟ್ರೆ ಹೆಲ್ಪ್ ಮಾಡ್ರಿ.
ಹ್ಞೂ ರೀ. ಏ ಅಂತವೇನು ಹೌದು ಮಾಡ್ತೀವಿ.
ಇಲ್ಲ ಯಾರೂ ಇಲ್ಲ ಇಲ್ಲ ಅಂತ ಅಲ್ಲ, ಒಂದು ವಿನಂತಿ ನಿಮ್ಗ.
ಪಾಪ.
ಅವ್ರಿಗೆ ಒಂದು ಸ್ವಲ್ಪ ರೇಷನ್ ಕಾರ್ಡು ಅದು ಸರ್ಕಾರಿ ಸೌಲಭ್ಯ ಬರೋಂಗ್ ಮಾಡ್ರಲ್ಲ, ಮಾಡ್ತೀರಾ?
ಏ ಮಾಡ್ತೀರಿ ಮೇಡಮ್.
ಒಂದು ಒಂದು ವಿನಂತಿ ನೋಡು.
ಏ ಪೋ ಮಾಡೇ ಬಿಡ್ತೀವಿ.
ಇಲ್ಲ ಆ ಅಜ್ಜಿಗೆ ಅವ್ರ ಹೆಸರು ಏನೈತಂತ ನೋಡ್ರಿನ?
ಹೌದು ರೀ. ನೋಡೀರಿ ಅವ್ರನ್ನ.
ಹಾಂ, ದಯವಿಟ್ಟು ಇದೊಂದು ವಿನಂತಿ. ನಾ ವಿಡಿಯೋ ಮಾಡೀನಿ ಮೊನ್ನೆ, ಅವ್ರದ್ದು ವಿಡಿಯೋ ಮಾಡೀನಿ, ಮೂರು ಸಲ ಆಯ್ತು ವಿಡಿಯೋ ಮಾಡಾಕುಂತು.
ಗ್ಯಾರಂಟಿ. ಹೌದು ರೀ, ಹೌದು ರೀ.
ಫೋನ್ ನಂಬರನ್ನು ಕೊಟ್ಟಿನಿ, ಒಬ್ರು ಫೋನ್ ಹಚ್ಚುವಲ್ರಿ ನನಗೆ. ನೋಡ್ರಿ ಅಮ್ಮ ಹೊಂಟ ಹೊಡ್ದ.
ಪಾಪ ರೀ ಅವ್ರು.
ಅದಕ್ಕೆ ನಿಮ್ಮ ಒಂದು ಯುವಕರ ಬಳಗಿತ್ತಂದ್ರೆ ಆ ಅಮ್ಮಗೆ ಏನು ಮಾಡ್ತೀರಿ ಒಟ್ಟು ಹೆಲ್ಪ್ ಮಾಡ್ರಿ.
ಮಾಡ್ತೀವಿ, ಒಟ್ಟು ಹೆಲ್ಪ್ ಮಾಡ್ತೇನೆ ಮಾಡಿದ್ದೆ.
ಹಾಂ, ಇಲ್ಲಿಗೆ ರೇಷನ್ ಅಂದ್ರೆ ವ್ಯವಸ್ಥೆ ಮಾಡ್ರಿ.
ನಾವು ದಿವಸ ಕೆಲ್ಸಕ್ಕೆ ಬರ್ತೇವೆ ಇಲ್ಲೇ.
ಹ್ಞೂ, ಅಲ್ಲ ನೀವು ಒಂದು ಐದಾರು ಮಂದಿ ಕೂಡಿ ಒಂದು ರೇಷನ್ ಅಂದ್ರೆ ಹೆಲ್ಪ್ ಮಾಡ್ರಿ.
ಅಷ್ಟೇ ಮಾಡ್ತೇವೆ.
ಇಲ್ಲಿಕಂದ್ರೆ ಅದು ರೇಷನ್ ಕಾರ್ಡ್ ಬಂದ್ ಆಗೈತೆ ಅಂತ ಅಮ್ಮಂದು, ಅದನ್ನಾರ ಹೆಲ್ಪ್ ಮಾಡ್ರಿ.
ಹಾಂ ಹಾಂ,
ಪುಣ್ಯ ಬರ್ತ ನೋಡ್ರಿ ತಮ್ಮಾರ ನಿಮ್ಗೆ.
ಅಷ್ಟೇ ಮಾಡ್ತೇವೆ.
ಹಾಂ ರೀಪ್ಪ.
ಹಾಂ,
ನನಗೆ ಆ ಮನೆ ಅಮ್ಮ ಮನೆಗೆ ಹೋಗಿ ಒಂದ್ ಸ್ವಲ್ಪ ರೇಷನ್ ಕೊಡಿಸ್ಬೇಕಂದ್ರೆ ಅದು ಆಗವಲ್ದು ನನಗೆ.
ಹೌದು ಹೌದು.
ನೋಡ್ರಿ ಈಗ ಇಲ್ಲಿತ ಇಲ್ಲಿ ಇಳಿತಾ ಅಮ್ಮ ಈಗ ಇಲ್ಲೇ.
ಹಾಂ,
ನೀರೇನು ತುಂಬಿ ಬಿಟ್ಟೈತಲ್ರಿ ಇದು?
ನೀರು ತುಂಬೈತ್ರಿ, ಫುಲ್ ತುಂಬೈತ್ರಿ.
ತುಂಬಿ ಬಿಟ್ಟೈತಿ ನೋಡ್ರಿ, ಚಂದ ಕಾಣತೈತಿ ಈಗ.
ಹಿಂಗೆ ಮಾಡಿದ್ರೆ ಮತ್ತೆ
ಏನ್ರಿ ಹೊಳಿ ದಂಡಿಲಿ ಇದ್ದವ್ರು ದಂಡ ನೋಡು ಯಾಕ್ರಿ?
ಆರಾಮ್ ರೀ ಅದು, ಆರಾಮ್.
ಹಾ, ನಿಮ್ಮ ಹೊಲ ಅದಾವನ್ರಿ?
ನಮ್ಮ ಹೊಲಗಳು ಇಲ್ರಿ, ಏನಿಲ್ಲ
ಯಾಕ್ರಿ ಒಕ್ಕಲಿಗಾರಲ್ಲಿ ನೀವು ಹೊಲ ಇರ್ಬೇಕಲ್ಲ ನಿಮ್ಮ?
ಇಲ್ರಿ. ದುಡ್ಕೊಂಡು ತಿನ್ನೋದ್ರಿ ಎಷ್ಟೊತ್ತೈತ್ರಿ ನಾವು.
ಹೊಲ ತಗೋರಿ ತಮ್ಮಾರ.
ರೊಕ್ಕ ಇಲ್ರಿ.
ಇಲ್ಲ ಲೋನ್ ಕೊಡ್ತಾರಂತ ನೋಡು. ತಡ್ರಿ, ಹೆಣ್ಮಕ್ಳಿಗೆ ಹೊಲ ಕೊಡತ್ತಾರ ನೋಡಿ ಎರಡು ಎಕರೆ ಸರ್ಕಾರದವ್ರು. ಇದ ಹತ್ತನೇ ತಾರೀಕು ಲಾಸ್ಟ್ ಐತಿ ನೋಡು, ಹಾಕ್ರಿ ಅರ್ಜಿ ಹಾಕ್ರಿ. ಮನಿ ಮನಿನೂ ಕೊಡಾಕುಂತಾರ, ಹೊಲಾನು ಕೊಡಾಕುಂತಾರ ನೋಡು, ಅರ್ಜಿ ಹಾಕ್ರಿ.
ನಮ್ಮ ಬಾಡಿಗೆ ಮನೆ ಅದೇ ರೀ ನಾವು ಊರಾಗಲ್ಲಿ ಹಳ್ಳಿ ಒಳಗೆ.
ಹ್ಮ್ ಹ್ಮ್ ಇಲ್ಲ ನಿಮ್ದು ಇದೈತಿಲ್ಲ, ಬಿ ಪಿ ಎಲ್ ಕಾರ್ಡ್ ಐತಿಲ್ಲ?
ನಮ್ಮ ಅಪ್ಪಾರ ಬಿ ಪಿ ಎಲ್ ಐತ್ರಿ.
ಹ್ಮ್, ಬಿ ಪಿ ಎಲ್ ಕಾರ್ಡ್ ಇದ್ರೆ ಅರ್ಜಿ ಹಾಕ್ರಿ.
ನಮ್ಮ ಮನ್ಯಾಗ ಯಾರೇ ಹೆಣ್ಮಕ್ಳು ಇಲ್ರಿ.
ಭೂ ಒಡೆತನ ಯೋಜನೆ ಅಂತೇಳಿ, ಭೂ ಒಡೆತನ ಯೋಜನೆ ಹೆಣ್ಮಕ್ಳಿಗೆ.
ಹಾಂ ರೀ,
ಆಮೇಲೆ ಎಸ್ ಸಿ ಎಸ್ ಟಿಗೆ ಅವರು ಹೊಲ ಅವ್ರಿಗೆ ಬೇರೆ.
ಹಾಂ ರೀ,
ಈಗ ಎಲ್ಲಾ ಕಾಸ್ಟಿನ ಹೆಣ್ಮಕ್ಳಿಗೆ ಕೊಡತ್ತಾರ ಹೊಲ. ಒಟ್ಟ ಬಿ ಪಿ ಎಲ್ ಕಾರ್ಡಿನ ಹೆಣ್ಮಕ್ಳಿಗೆ ಕೊಡತ್ತಾರ ನೋಡ್ರಿ. ಸರಿ ಬಂದೈತಿ ನೋಡ್ರಿ ರೂಲ್ಸ್. ನಾನು ಹಾಕ್ಬೇಕಂತ ಮಾಡಿ ನನಗೇನ್ ಬರ್ತೈತಿ ಇಲ್ಲ ನೋಡ್ಬೇಕು. ನೌಕರಿ ಇದ್ದಾರಿಗೆ ಬರ್ತೈತಿ ಇಲ್ಲ ಗೊತ್ತಿಲ್ಲ. ಹೆಣ್ಮಕ್ಳಿಗೆ ಅಂದಾರ ಅವ್ರು, ಬಿ ಪಿ ಎಲ್ ಕಾರ್ಡ್ನವ್ರಿಗೆ ಅಂದಾರ ನೋಡ್ರಿ. ಹಾಕ್ರಿ. ಆ ಅಮ್ಮ ಕೂಡ ಹೆಲ್ಪ್ ಮಾಡ್ರಿ, ಪುಣ್ಯ ಬರ್ತ. ಹಾ ರೀ ತಮ್ಮಾರ, ನಿಮ್ ಪುಣ್ಯ ಬರ್ತ ನೋಡಿ ನಿಮ್ಗ.
ಮಾಡ್ತೀನಿ ಅವಶ್ಯವಾಗಿ, ಅವಶ್ಯವಾಗಿ.
ಈಗ ಹೊಳೆದಂಡಿಲಿ ಇದ್ ಹೊಲ ಎಲ್ಲ ನೀರು ಮುಳುಗ್ತಾವ, ಮತ್ ನೀರು ಹೋದಾಗ ತಗೋತಾರ. ಎಲ್ಲಾರ ಒಂದ್ ಎಕರೆ ಹೊಲ ತಗೋರಿ ನೀವು.
ರೊಕ್ಕ ಒಂದಿಲ್ಲ ರೀ ಮೇಡಮ್ ಈಗ. ನಮ್ಮ ತಂಗಿ ನಮ್ಮ ತಂಗಿ ಲೋನ್ ತೊಗೊಂಡಿನ್ರಿ.
ಲೋನ್ ಕೊಡ್ತಾರ ನೋಡ್ರಿ ಬ್ಯಾಂಕ್ನ್ಯಾಗ.
ಈಗ ನಮ್ಮ ತಂಗಿಯರ್ ಲಗ್ನ ಮಾಡ್ದಿದ್ದಾರೆ ರೀ, ಅವ್ರ ಲಗ್ನ ಮಾಡ್ರಿ ಇನ್ನೂ ಬೇಕು.
ಹ್ಮ್ ಅಲ್ಲಿ ಚಳ್ಳಕೆರೆ ಏಳು ಲಕ್ಷ ರೂಪಾಯಿ ಅಂತ ನೋಡು ಹೊಲ.
ಹ್ಞೂ ರೀ.
ತಗೊಂತೀರಿ ನೋಡು. ಚಳ್ಳಕೆರೆಯಾಗ ಇಪ್ಪತ್ತು ಎಕರೆ ಹೊಲ ಐತ್ ನೋಡಿ, ಇಪ್ಪತ್ತಲ್ಲ ಮೂವತ್ತು ಎಕರೆನ ಹೊಲ ಐತ್ ನೋಡಿ, ಸದ್ದ ರೆಡಿನೇ ಐತ್ ನೋಡು ಚಳ್ಳಕೆರೆ.
ಚಳ್ಳಕೆರೆ ಮೇಡಮ್.
ಹಾ, ಅದನ್ನ ಬೇಕಾದ್ರೆ ವಿಡಿಯೋ ಬಿಡ್ತೀನಿ ನಾನು ನಿಮ್ಗೆ.
ಹಾಂ ರೀ.
ನನ್ನ ನಂಬರ್ ತಗೋರಿ ನೀವು.
ಹೌದು ರೀ.
ಹ್ಞೂ, ಈ ನಮಗೇನ್ರಿ ಎಲ್ಲಿ ಏನು ಸಸ್ತಾ ಐತ್ರಿ ಸಾಕು.
ಏ ಚಲೋ ರೀ ಮೇಡಮ್ ಅವ್ರೆ, ಚಲೋ ರೀ, ಬೇಸ್ ರೀ.
ಆ ಏಳು ಲಕ್ಷ ಅಂದ್ರೆ ಚಲೋ ಅಲ್ಲ? ಇಲ್ಲಿ ಇಪ್ಪತ್ತು ಲಕ್ಷ ಇಲ್ದ ಹೊಲ ಇಲ್ರಿ.
ಇಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ರೂಪಾಯಿ ರೀ.
ಹ್ಞೂ, ಈಗ ನಿನ್ನೆ ನೋಡಿ ನೋಡ್ರಿ ನಾ ವಿಡಿಯೋ ಅದನ್ನ. ನಾನು ಗುರ್ತಿಲ್ಲ ಪರಿಚಯ ಇಲ್ಲ, ಏನು ಹೋಗುದು ಬಿಡ ಅಂತ ಕುಂತೀನಿ ಅಲ್ಲೇ. ಇಲ್ಲಿಕಂದ್ರೆ ಸುಮ್ಮ ಒಂದ್ ಎಕರೆ ಹೊಲ ಹಿಡಿದು ಬರ್ಲಿ ನಾನು ಹಂಗೆ ಆಗ್ಬಿಟ್ಟೈತೆ ನೋಡಿ ನನಗೆ ಅಲ್ಲಿ ಹೋಗಿ.
ಒಂದು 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 ಎಕರೆ ಹಿಡಿದ್ರೆ ಕರೆಕ್ಟ್ ಆಗತ್ತೆ ರೀ.
ನೀವು ಹಿಡಿದ್ರೆ ಅಂದ್ರೆ ನಾನು ಹಿಡಿತೀನಿ ನೋಡ್ರಿ.
ಒಂದು ಎಕರೆ ಹಿಡಿದ್ರೆ ಕರೆಕ್ಟ್.
ಆ loan I C I C ಬ್ಯಾಂಕ್ನಾಗ ಲೋನ್ ಸಿಗುತ್ತೆ ನೋಡು, ಕಟ್ಟಬೇಕಷ್ಟ.
ಕಡಿಮೆ ಕಡಿಮೆ ಬಡ್ಡಿ ಹಂಗೆ ಸಿಗುತ್ತಾನೆ.
ಒಂಬತ್ತು ರೂಪಾಯಿನ ಐತಿ. ರೊಕ್ಕ ಕೊಡೋರು ಹೇಳ್ರಿ, ರೊಕ್ಕ ಯಾರು ಕೊಡ್ತಾರ? ನೀವು ಬಡ್ಡಿ ಕಟ್ಟುದು ಮುಖ್ಯ ಅಲ್ಲ, ರೊಕ್ಕ ಕೊಡ್ಬೇಕು. ಯಾರು ಕೊಡ್ತಾರ ಈಗ?
ಕೊಡ ಮೇನ್ ರೊಕ್ಕ ಬೇಕು.
ಮತ್ರಿ ಈ ಊರ್ ಮಂಡ್ಯನಾರ ಯಾರು ಕೊಡ್ತಾರ ಹೇಳ್ರಿ ಸಟ್ಕನ ರೊಕ್ಕ?
ಯಾರು ಯಾರು ರೊಕ್ಕ ಕೊಡಂಗಿಲ್ಲ.
ಮತ್ರಿ ಅವ್ರು ಏನ್ ಇದು ಮಾಡುದಿಲ್ರಿ I C I C ಬ್ಯಾಂಕ್ನ್ಯಾರ. ಏನೋ ಇದಿಲ್ಲ ನೋಡ್ರಿ, ಅವ್ರದ್ದು ಇದು ಇರ್ಬೇಕು. ತಿಂಗಳಿಗೆ ನಿಮ್ದು ಏನ್ರ ಹಿಂಗ ಕಟ್ತೀನಿ ಅಂತ ದಮ್ ಇರ್ಬೇಕು ನಿಮ್ಗ. ಕೊಟ್ ಕೊಡ್ತಾರ ನೋಡ್ರಿ, ಐದೈದು ಲಕ್ಷ ಮಟ ಕೊಡ್ತಾರ. ನಾನು ಇದು ಮಾಡ್ತೀನಿ ರೀ.